ಕೇಳುಗರಿಗೆ ನಮಸ್ಕಾರ. ಎರಡು ಸಾವಿರದ ಹದಿಮೂರರಲ್ಲಿ ಬಿಡುಗಡೆಯಾದ ರಾಜಾ ಹುಲಿ ಯಶ್ರಿಗೆ ತನ್ನದೇ ಆದ ಒಂದು ಫ್ಯಾನ್ ಫಾಲೋಯಿಂಗನ್ನು ಕೊಟ್ಟ ಚಿತ್ರ ಅಂತ ಹೇಳ್ಬೋದೇನೋ. ಯಶ್ ಅವರ ಬಡ್ಡಿಂಗ್ ಜನಪ್ರಿಯತೆಗೆ ಸಾಥ್ ಕೊಡೋಕ್ಕೆ ರಾಜಾ ಹುಲಿ ಚಿತ್ರದ ಅವರ ಪಾತ್ರ ಅಥವಾ ಕ್ಯಾರೆಕ್ಟರೈಸೇಷನ್ ಜೊತೆಗೆ ಹಂಸಲೇಖ ಅವರ ಸಾಹಿತ್ಯ ಹಾಗೂ ಸಂಗೀತ ಈ ಚಿತ್ರದಲ್ಲಿತ್ತು. ಈ ಚಿತ್ರದ ಮೂರು ನಾಲ್ಕು ಹಾಡುಗಳು ತುಂಬಾ ಜನಪ್ರಿಯವಾಗಿವೆ. ಅದರಲ್ಲಿ ಸ್ವಲ್ಪ ಅನ್ಯೂಶುವಲ್ ಚಾಯ್ಸ್ ಅಂತ ಹೇಳ್ಬೋದೇನೋ ಅಂಥ ಒಂದು ಗೀತೆ ಯೌವನದ ಗುಂಡಿಗೆಯ ಗುಂಡಿಗೆಯಲ್ಲಿ ಹಾಡು. ಒಂದು ರೀತಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಥರ ಬಂದು ಹೋಗೋ ಈ ಹಾಡು ಇರೋದೇ ಎರಡು ನಿಮಿಷ ಒಂಬತ್ತು ಸೆಕೆಂಡುಗಳ ಕಾಲ. ಈ ಹಾಡಿನಲ್ಲಿ ನನಗೇನು ಇಷ್ಟ ಆಯಿತು ಅಂತ ಹೇಳ್ತೀನಿ, ಬನ್ನಿ ಸಾಹಿತ್ಯನ ಒಂದು ಸಲ ಗಮನಿಸೋಣ ಅಲ್ವಾ. ಯೌವನದ ಗುಂಡಿಗೆಯ ಗುಂಡಿಯಲ್ಲಿ ನಿತು ಚಿತ್ರ ಮೆಲ್ಲ ನೆಟ್ಟರೆ ಹುಟ್ಟುವಳೋ ಪ್ರೇಯಸಿ ಬೆಳೆವಳೋ ಪ್ರೀತಿಸಿ. ಪಲ್ಲವಿನ ಇನ್ನೊಂದು ಸಲ ಓದ್ತೀನಿ. ಯೌವನದ ಗುಂಡಿಗೆಯ ಗುಂಡಿಯಲ್ಲಿ ನಿತು ಚಿತ್ರ ಮೆಲ್ಲ ನೆಟ್ಟರೆ ಹುಟ್ಟುವಳೋ ಪ್ರೇಯಸಿ ಬೆಳೆವಳೋ ಪ್ರೀತಿಸಿ. ಪಾತಿಯ ಆಸೆಗಳ ಪಾತಿಯ ದಾರಿಯ ನಾಳೆಗಳ ದಾರಿಯ ಕಟ್ಟಿರಿಸಿ ಕಣ್ಣಿರಿಸಿ ಅಕ್ಕರಿಸಿ ಆದರಿಸಿ. ಮತ್ತೆ ಪಲ್ಲವಿ ರಿಪೀಟ್ ಆಗುತ್ತೆ. ಯೌವನದ ಗುಂಡಿಗೆಯ ಗುಂಡಿಯಲ್ಲಿ ನಿತು ಚಿತ್ರ ಮೆಲ್ಲ ನೆಟ್ಟರೆ ಹುಟ್ಟುವಳೋ ಪ್ರೇಯಸಿ ಬೆಳೆವಳೋ ಪ್ರೀತಿಸಿ. ಗುಂಡಿಗೆಯ ಗೂಡು ಅನ್ನೋದು ಒಂದು ಸಾಮಾನ್ಯ ಬಳಕೆ. ಆದರೆ ಇದಕ್ಕೆ ಒಂದು ಹೊಸ ಟ್ವಿಸ್ಟ್ ಕೊಟ್ಟಂಥವರು ನಮ್ಮೆಲ್ಲರ ಪ್ರೀತಿಯ ನಾದಬ್ರಹ್ಮ ಪದಬ್ರಹ್ಮ ಹಂಸಲೇಖ ಅವರು. ಇವರು ಹೇಳ್ತಾರೆ ಯೌವನದ ಗುಂಡಿಗೆಯ ಗುಂಡಿಯಲ್ಲಿ. ಒಂದು ಸೊಗಸಾದ ವಿಷಯ ಏನು ಅಂದರೆ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಬೇಕಾದ್ರೆ ಯೌವನದ ಗುಂಡಿಗೆಯ ಗೂಡಿನಲ್ಲಿ ಅಂತಲೇ ಆಟೋ ಸಜೆಸ್ಟ್ ಆಗುತ್ತೆ. ಅಂದರೆ ತುಂಬ ಜನ ಈ ರೀತಿ ಸರ್ಚ್ ಮಾಡಿರಬಹುದೇನೋ, ಅದಕ್ಕೋಸ್ಕರ ಯೂಟ್ಯೂಬ್ ಹಾಗೆ ಆಟೋ ಸಜೆಸ್ಟ್ ಮಾಡುತ್ತೆ. ಯಾವುದೇ ಸಸಿಯನ್ನು ನೆಡಬೇಕಾದ್ರೆ ಮೊದಲೇನು ಮಾಡ್ತೀವಿ, ಮೊದಲು ಗುಂಡಿ ತೋಡ್ತೀವಿ ಅಲ್ವಾ. ಇಲ್ಲಿ ಹಂಸಲೇಖ ನೆಡ್ತಾ ಇರೋದು ಒಂದು ವಿಶೇಷ ಸಸಿ, ಅದು ಆಕೆಯ ನಿತು ಚಿತ್ರ. ದೇವರಾಣೆ ಹೇಳ್ತೀನಿ, ನಿತು ಚಿತ್ರ ಅಂದ್ರೇನು ಅಂತ ನನಗೆ ಈ ಹಾಡು ಕೇಳೋಕ್ಕೆ ಮುಂಚೆ ಗೊತ್ತೇ ಇರಲಿಲ್ಲ. ಆಮೇಲೆ ಗೊತ್ತಾಯಿತು ನಿತು ಚಿತ್ರ ಅಂದರೆ ಪೋರ್ಟ್ರೇಟ್ ಪಿಕ್ಚರ್ ಅಂತ. ಸೊ ಯೌವನದ ಗುಂಡಿಗೆಯ ಗುಂಡಿಯಲ್ಲಿ ಆಕೆಯ ಪೋರ್ಟ್ರೇಟ್ ಪಿಕ್ಚರ್ನ ನೆಡ್ತಾರೆ ಹಂಸಲೇಖ. ನೆಟ್ಟಗೆ ಬೆಳಿಬೇಕಲ್ವ ಸಸಿ, ಅದಕ್ಕೋಸ್ಕರ ಪೋರ್ಟ್ರೇಟ್ ಪಿಕ್ಚರನ್ನೇ ನೆಡಬೇಕು ನೋಡಿ. <laughs> ಆಗ ಹುಟ್ಟೋಳು ಪ್ರೇಯಸಿ. ಅಷ್ಟು ಮಾತ್ರ ಅಲ್ಲ, ಆಕೆ ಹುಟ್ಟುತ್ತಾ ಹುಟ್ಟುತ್ತಾ ಆಕೆಯ ಆತನನ್ನು ಪ್ರೀತಿಸುತ್ತಾ ಬೆಳೀತಾಳಂತೆ. ಪಾತಿಯ ಆಸೆಗಳ ಪಾತಿಯ, ದಾರಿಯ ನಾಳೆಗಳ ದಾರಿಯ, ಕಟ್ಟಿರಿಸಿ ಕಣ್ಣಿರಿಸಿ ಅಕ್ಕರಿಸಿ ಆದರಿಸಿ. ನಿತು ಚಿತ್ರದ ಸಸಿ ನೆಟ್ಟರೆ ಮಾತ್ರ ಸಾಕೆ, ಅದಕ್ಕೆ ಪಾತಿ ಕಟ್ಟೋದು ಬೇಡವೆ? ಅದಕ್ಕೆ ಆಸೆಗಳ ಪಾತಿ ಕಟ್ಟಬೇಕಂತೆ. ಕಟ್ಟಿರಿಸಿ ಅನ್ನೋ ಪದ ಕೂಡ ಅಪರೂಪ ಅಂತಲೇ ಹೇಳ್ಬೋದು. ಇದು ಕೂಡ ಪದಬ್ರಹ್ಮ ಹಂಸಲೇಖ ಅವರ ಕೊಡುಗೆ. ಕಟ್ಟೆ ಕಟ್ಟೋದು ಅನ್ನೋದನ್ನು ಇವರು ಕಟ್ಟಿರಿಸಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಕಣ್ಣಿರಿಸಿ ಅಕ್ಕರಿಸಿ ಆದರಿಸಿ ಆರೈಕೆ ಮಾಡಬೇಕಂತೆ. ಇಷ್ಟಕ್ಕೆ ಈ ಹಾಡು ಮುಗಿಯುತ್ತೆ. ಈ ಹಾಡು ಮತ್ತೆ ಹೇಗೆ ಮುಂದುವರಿಬಹುದು ಅನ್ನೋ ಕುತೂಹಲ ನನಗೆ ತುಂಬ ಇತ್ತು. ಆ ನಿತು ಚಿತ್ರದ ಸಸಿಗೆ ಗೊಬ್ಬರ ಯಾವುದೋ, ಮಣ್ಣಿನ ಪೋಷಣೆ ಯಾವುದೋ, ಸೂರ್ಯನ ಕಾಂತಿ ಯಾವುದೋ, ಆ ಸಸಿಯ ಹೂವು ಹಣ್ಣು ಹೇಗಿರ್ಬೋದು ಅನ್ನೋ ಕುತೂಹಲ ನನಗೆ. ಹಾಡು ಅರ್ಧದಲ್ಲೇ ನಿಂತ ಹಾಗೆ ಅನಿಸುತ್ತೆ. ಈ ಹಾಡು ಇನ್ನೂ ಪೂರ್ತಿ ಬರೆದಿದ್ದರೆ ಹಂಸಲೇಖ ಗೊತ್ತಿಲ್ಲ, ಚಿತ್ರದ ಸಂದರ್ಭಕ್ಕೆ ತಕ್ಕನಾಗಿ ಇದನ್ನೇನಾದರೂ ಎಡಿಟ್ ಮಾಡಲಾಗಿತ್ತೋ ಗೊತ್ತಿಲ್ಲ. ಟ್ರಿವಿಯಾ ಹುಡ್ಕಕ್ಕೆ ಟ್ರೈ ಮಾಡಿದೆ, ಆದರೆ ಈ ಹಾಡಿನ ಬಗ್ಗೆ ಅಂಥ ಏನು ಡೀಟೇಲ್ಸ್ ನನಗೆಲ್ಲೂ ಸಿಗಲಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಎನಿವೇಸ್, ಇಂಥ ಕೆಲವಾರು ಹೊಸ ಪದ ಪ್ರಯೋಗಗಳನ್ನು ನಮಗೆ ಪರಿಚಯಿಸಿದ, ಆ ಕೆಲವಾರು ಪದಗಳಿಂದ ನಮ್ಮ ಹಲವಾರು ಕಲ್ಪನೆಗಳನ್ನು ಕೆದಕಿದ ಆ ಹಾಡಿಗೆ, ನಾದಬ್ರಹ್ಮನಿಗೆ ನಮನ. ಹಾಡಿನ ಸಾಹಿತ್ಯದ ಬಗ್ಗೆ ನಿಮಗೇನನ್ನಿಸ್ತು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಸ್ವಾರಸ್ಯಕರ ಹಾಡಿನೊಂದಿಗೆ ಮತ್ತೆ ಭೇಟಿಯಾಗೋಣ. ಇದು ಕಾಡು ಹರಟೆಯಲ್ಲ, ಇದು ಹಾಡು ಹರಟೆ.